ಮಾಧ್ಯಮ ಮಿತ್ರರಿಗೆಲ್ಲ ನಮಸ್ಕಾರ ಸುಸ್ತ ಏನು ಇವತ್ತು ದಿನ ತಮ್ಮನ್ನೆಲ್ಲ ಏನು ಕರೆದೀನಿ ಅಂತಂದರೆ ಇಲ್ಲಿ ಏನು ಇಲ್ಲಿರ್ತಕ್ಕಂಥ ಅರಣ್ಯಾಧಿಕಾರಿ ಆರ್ ಎಫ್ಒ ಜ್ಯೋತಿ ಮೇಡಮ್ ಅವರ ಮೇಲೆ ಅವರ ಇಲಾಖೆಯಿಂದ ನಮಗೆ ತಿಳಿದು ಬಂದಿರ್ತಂಥ ತಿಳಿದು ಬಂದಿರ್ತಕ್ಕಂಥ ಸುಮಾರು ನಾಲ್ಕರಿಂದ ವಿವಿಧ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಏನು ಇವತ್ತಿನ ದಿನ ದುರುಪಯೋಗ ಆಗಿದೆ ಅಲ್ಲಿ ಅದ್ರ ಬಗ್ಗೆ ಮಾಹಿತಿ ನಮಗೆ ಮೇಲ್ನೋಟಕ್ಕೆ ಗೊತ್ತಾಗಿದ್ದು ಅದರ ಬಗ್ಗೆ ಮಾಹಿತಿ ಕೇಳಿದಾಗ ಮೂರು ಎರಡು ತಿಂಗಳಾಗಿದೆ ಮಾಹಿತಿ ಅಂತೂ ವಿವರವಾಗಿ ಏನು ಕೊಟ್ಟಿಲ್ಲ ಅಕ್ಕ ಮಾಹಿತಿ ಕೇಳಿದ್ದಾರೆ ಅದ್ರ ವಿಚಾರವಾಗಿ ಏನು ಕೊಟ್ಟಿಲ್ಲ ಆಮೇಲೆ ಡಿ ಎಫ್ ಅವ್ರಿಗೂ ಸಹ ಆ ಒಂದು ಮಾಹಿತಿ ಹೋಗಿದೆ ಅವರು ಸಹ ಯಾವುದೇ ಒಂದು ತೀರ್ಮಾನ ತಗೊಂಡಿಲ್ಲ ಬಹುಶಃ ಇದನ್ನು ನೋಡ್ತಾ ಇದ್ದರೆ ಈ ತಾಲೂಕಿನಲ್ಲಿ ಎಷ್ಟು ಕೋಟಿ ಲೂಟಿ ಮಾಡಿದ್ದಾರೆ ಅಂತೇಳ್ಬಿಟ್ಟು ಇವತ್ತು ದಿನ ಜನರ ಗಮನಕ್ಕೂ ಗೊತ್ತಾಗಿದೆ ಸುಮಾರು ಜನಕ್ಕೆ ನಮ್ಮ ಗಮನಕ್ಕದ್ದು ಬಂದಿದೆ ಅಂತಂದರೆ ಸುಮಾರು ಈಗ ಎಕ್ಸಾಂಪಲ್ಲು ಗೂಗುಂಟೆ ಫಾರೆಸ್ಟ್ದು ಒಂದು ಒಂದು ಕೋಟಿ ಮೂವತ್ತೈದು ಲಕ್ಷ ಒಂದು ಹೇಳ್ತೀನಿ ಒಂದು ಯೋಜನೆ ಅದು ಅಲ್ಲಿ ನೋಡಿದ್ರೆ ನೋಡಿ ಬೇಕಾದರೆ ರೈಟ್ ಸೈಡ್ಗೆ ಹೋಗ್ತಾ ರೈಟ್ ಸೈಡ್ಗೆಲ್ಲ ಒಂದು ಕೆಲವೊಂದು ಪ್ರದೇಶ ಅಲ್ಲಿ ಗಿಡ ನೆಟ್ಟಿ ಬೆಳೆಸಬೇಕು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ಹತ್ತು ಪರ್ಸೆಂಟ್ ಗಿಡನೂ ಬದುಕಿಲ್ಲ ಸಂಪೂರ್ಣ ಅಲ್ಲಿ ಮಾಡಿರ್ತಕ್ಕಂಥ ಕೆಲಸ ಕೇವಲ ಹತ್ತು ಪರ್ಸೆಂಟ್ ಅಷ್ಟೇ ಮಿಕ್ಕಿದ ದುಡ್ಡೆಲ್ಲ ಡ್ರಾ ಮಾಡಿ ಇದು ಇನ್ನೊಂದು ಏನು ಅಂದರೆ ಡಿ ಡಿ ಎಫ್ ಅವರು ಇದಕ್ಕೆ ಅಪ್ರೂವಲ್ ಕೊಡಬೇಕು ಈ ಬಿಲ್ ಮಾಡಬೇಕಂದ್ರೆ ಡಿ ಎಫ್ ಅವರು ಗಮನಕ್ಕೆ ಬರೆದೇ ಯಾವುದು ಮಾಡೋಕ್ಕೆ ಸಾಧ್ಯನೂ ಇಲ್ಲ ಅದನ್ನು ಮಾಡಿದ್ದಾರೆ ಈಗ ಮನ್ ರೀ ಟ್ರಾನ್ಸ್ಫರ್ ಆಗಿ ಇಲ್ಲಿ ಏನಕ್ಕೆ ಇಟ್ಕೊಂಡಿದ್ದಾರೆ ಅಂತಂದರೆ ಬಹುಶಃ ಅದೇ ಕಾರಣ ರಿಲೀವ್ ಆಗಿಬಿಟ್ರೆ ಇಲ್ಲಿನ ಒಂದು ವ್ಯವಸ್ಥೆ ಎಲ್ಲ ನಮ್ಗೆ ನಮಗೆ ಸಿಗುವಂಥ ವ್ಯವಸ್ಥೆ ಹಾಳಾಗ್ತದೆ ಅಂಥ ಒಂದು ದೃಷ್ಟಿಯಿಂದ ಡಿ ಎಫ್ ಅವರು ಆ ಅಮ್ಮನಿಗೆ ಕುಮ್ಮಕ್ ಕೊಟ್ಟು ಇಲ್ಲೇ ಇದು ಇಟ್ಕೊಂಡು ರಿಲೀವ್ ಮಾಡಿದರೆ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ ಬಹುಶಃ ಇನ್ನೊಂದು ಮತ್ತೆ ಆ ಪಿ ಸಿ ಪಿ ಅಂತ ಹೇಳ್ಬಿಟ್ಟು ವಾಚರಿಸಿದ್ದಾರೆ ಅವ್ರದ್ದು ಹದಿನೇಳು ಹದಿನೈದು ಹದಿನೇಳು ಹದಿನೆಂಟು ಸಾವಿರ ರೂಪಾಯಿ ಪರ್ ಮಂತು ಡ್ರಾ ಮಾಡ್ತಾರೆ ಅವ್ರದ್ದು ಇತ್ತು ತಗೋಬಿಟ್ಟು ಏನು ಆಧಾರ್ ಕಾರ್ಡ್ಗಳು ಅವ್ರಿಗೂ ಅಲ್ಲಿರೋದು ಐದಾರು ಜನ ಇರೋದು ಪರ್ಮನೆಂಟಾಗಿ ಅವ್ರು ಇಟ್ಕೊಂಡಿರೋದು ಇಪ್ಪತ್ತಿಪ್ಪತ್ನಾಲ್ಕು ಜನ ಡ್ರಾ ಮಾಡ್ತಾರೆ ಆ ಇರೋ ಆರೇಳು ಜನಕ್ಕೂ ಮೂರು ನಾಲ್ಕು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ ಅಮ್ಮ ಡ್ರಾ ಮಾಡಿಬಿಟ್ಟು ನೌಕರರಿಗೆ ಅಲ್ಲಿರ್ತಕ್ಕಂಥ ವಾಚರ್ಸ್ಗೆ ಪಿ ಸಿ ಪಿ ಅಂತ ಹೇಳ್ಬಿಟ್ಟು ಈ ಒಂದು ಮಟ್ಟಕ್ಕೆ ಈ ರೀತಿ ಆಗ್ಬಿಟ್ರೆ ಬರೀ ಅದಿಲ್ಲ ಅಂತ ಹೇಳ್ಬಿಟ್ಟು ಈಗ ದುಡ್ಡು ಬರೀ ಬಿಲ್ಗಳು ಮಾಡೋದು ಸ್ವಲ್ಪ ಲೇಟಾಗಿದ್ದಕ್ಕೆ ಬಿಲ್ಗಳ ದುಡ್ಡು ಅಲ್ಲಿ ಅಲ್ಲಿನ ವ್ಯವಸ್ಥೆ ಸ್ವಲ್ಪ ಕೆಟ್ಟೋಗಿದ್ದಕ್ಕೆ ಈ ರೈತರ ಮೇಲೆ ಪಾಪ ಇದು ಮಾಡಲಿಕ್ಕೆ ಕೊಟ್ಟರು ಏನೋ ರೊಚ್ಚಿಗಬ್ಸ ಕೊಟ್ಟರು ರೈತರ ಮೇಲೆ ಪಾಪ ರೈತರದ್ದು ಏನಿದೆ ನೂರು ನೂರು ಇಪ್ಪತ್ತೈದು ವರ್ಷದಿಂದ ಲೀಟರ್ ಇಟ್ಕೊಂಡಿರ್ತಕ್ಕಂಥ ಜಮೀನು ಮೇಲೆ ಇವರು ಸವಾರಿ ಮಾಡಿಕೊಡಿದ್ರು ಇದರಲ್ಲಿ ಇದಕ್ಕೆ ಸಮಗ್ರವಾದ ಒಂದು ತನಿಖೆ ಆಗಬೇಕು ಈ ತನಿಖೆಯನ್ನು ನಾನು ಸರ್ಕಾರದ ಗಮನಕ್ಕೂ ತರಲಿಕ್ಕೆ ಹೋಗ್ತಾ ಇದ್ದೀನಿ ಪ್ಲಸ್ ಅಲ್ಲಿ ಏನು ಏನು ಇದ್ದಾರೆ ಮಿನಿಸ್ಟ್ರಿಗೂ ಈ ಒಂದು ಮಾಹಿತಿ ನಾನು ತಿಳಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ಹತ್ತಿರದಲ್ಲೇ ಸೆಷನ್ ಆದ ತಕ್ಷಣ ಹೋಗ್ತೀನಿ ಕಂಪ್ಲೀಟ್ ಡೀಟೇಲ್ ತಗೊಂಡು ಹೋಗ್ತಾ ಇದ್ದೀನಿ ಮತ್ತು ಇನ್ನೊಂದು ನಿನ್ನೆ ಈಗ ಮಿಟ್ಟಳ್ಳಿ ಮಿಟ್ಟಲ್ಲಿ ನೋಡಿ ಈ ಫೋಟೋಸ್ ನೋಡಿ ಈ ಮಿಟ್ಟಳ್ಳಿಯಲ್ಲಿ ಆಲ್ರೆಡಿ ಪ್ಲಾಂಟೇಷನ್ ಆಗಿದೆ ಆಲ್ರೆಡಿ ಪ್ಲಾಂಟೇಷನ್ ಆಗಿದೆ ಇದರಲ್ಲಿ ಐದಾರು ಜೆ ಸಿ ಬಿ ಇಟ್ಬಿಟ್ಟು ಅಲ್ಲಿ ಗುಣಿ ರೋಡ್ ಪಕ್ಕದಲ್ಲಿ ನೋಡಿ ಗೊತ್ತಾಗ್ತದೆ ಗುಣಿ ನಾಟಿ ಒಡೆದು ಗಿಡ ನೆಟ್ಟುಬಿಟ್ಟು ಇರೋ ದುಡ್ಡನ್ನ ಲಪ್ಪಾಯಿಸೋ ಕಷ್ಟ ಇದು ಇನ್ನೇನು ಬೇರೆ ಇನ್ನೇನು ಉದ್ಯೋಗ ಇಲ್ಲ ಇವ್ರದ್ದು ನೆನ್ನೆ ಕುಳಮಲೆ ಇದರಲ್ಲಿ ಅಂದರೆ ಮೊದಲು ಪ್ಲಾಂಟೇಷನ್ ಆಗಿದೆ ಏನಾಗಿಲ್ಲ ಅದು ಅಲ್ಲಿ ಗುಟ್ಟಿಗಳೇ ಇದ್ದಾವೆ ಅಲ್ಲಿ ನಾಟಿ ಮಾಡಲಿಕ್ಕೆ ಅಲ್ಲಿ ಬಿಲ್ಲುಗಳೆಲ್ಲ ಇರೋ ದುಡ್ಡನ್ನು ಲೈ ಸೊಟ್ಬಿಡೋಣ ಹೇಳ್ಬಿಟ್ಟು ಈ ಮಟ್ಟಕ್ಕೆ ಈ ರೀತಿ ತಯಾರಾಗಿದ್ದಾರೆ ಅಂತಂದರೆ ಎಲ್ಲಿ ಅರಣ್ಯ ಇವರು ಅರಣ್ಯನ ಸಂರಕ್ಷಣೆ ಮಾಡೋದು ಇವರನ್ನ ಇವರಿಂದ ಅಲ್ಲ ಇವರು ಅರಣ್ಯ ಸಂರಕ್ಷಕರ ಇಲ್ಲ ಅರಣ್ಯ ಭಕ್ಷಕರ ಅರ್ಥ ಆಗ್ತಾಯಿಲ್ಲ ಇವರು ಇವರು ಕೆಲಸ ನೋಡ್ತಾ ಇದ್ದಾರೆ ಈ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ದಯವಿಟ್ಟು ನಾನು ಡಿ ಎಫ್ ಒ ಸಾಹೇಬ್ರಿಗೂ ಈ ಮೂಲಕ ನಿಮ್ಮ ಮಾಧ್ಯಮ ವಾಹಿನಿ ಮುಖಾಂತರ ಎಲ್ಲಿಗೆ ಬಯಸ್ತೀನಿ ಏನವರು ಕೆಲಸ ಮಾಡಿಸಿದ್ದಾರೆ ಎಲ್ಲ ಯೋಜನೆಗಳಲ್ಲಿ ನಾಲ್ಕು ಸಹ ನಾಲ್ಕರಿಂದ ಐದು ಕೋಟಿ ರೂಪಾಯಿ ಡ್ರಾ ಮಾಡಿದ್ದಾರೆ ಆ ಎಮ್ಮ ಬಂದಾಗಿಂದ ಈಚೆಗೆ ಏನು ಆ ಕೆಲಸ ಮಾಡಿದ್ದಾರೆ ದಾಖಲೆಗಳು ಕೊಡ್ರಿ ಅದು ಕೆಲಸ ಆಗಿದೆಯೋ ಆಗದೆ ಆಗಿಲ್ಲವೋ ಹೇಳ್ಬಿಟ್ಟು ಆಮೇಲೆ ತನಿಖೆ ಆಗಲಿ ತನಿಖೆ ಆದಮೇಲೆ ಗೊತ್ತಾಯ್ತದೆ ಎಲ್ರಿಗೂ ಅದನ್ನು ದಾಖಲಾತಿಗಳು ಕೊಟ್ಟಿಲ್ಲ ಅಂತ ಅದರ ಅರ್ಥ ಏನೋ ಹಾಗಾದ್ರೆ ಭ್ರಷ್ಟಾಚಾರ ಆಗಿದೆ ಅಂತ ಅರ್ಥ ಅಷ್ಟೇ ತಾನೆ ಎರಡು ತಿಂಗಳಾದ್ರೂ ದಾಖಲೆ ಕೊಟ್ಟಿಲ್ಲ ಎಮ್ಮ ಅಂತಂದರೆ ಇನ್ನು ಯಾಕೆ ಇನ್ನು ಹಾಗಾದರೆ ತಪ್ಪು ನಡೆದಿದೆ ಅಂತಲೇ ತಾನೆ ಅನ್ಸೋದು ಮೇಲ್ನೋಟಕ್ಕೆ ಅದರ ಸಲುವಾಗಿ ಇವತ್ತು ದಿನ ತಮ್ಮ ಮುಖಾಂತರ ಹಳ್ಳಿಗೆ ಬಯಸ್ತೀನಿ ಇವೆಲ್ಲ ದಾಖಲೆಗಳನ್ನು ನಮಗೆ ಬೇಗ ನಮ್ಮ ಕೈ ಕೊಡುವಂಥ ಒಂದು ವ್ಯವಸ್ಥೆ ಆಗಬೇಕು ಇಲ್ಲ ಅಂತಂದರೆ ನಾವು ಮುಂದಿನ ಹೋರಾಟ ನಾನು ಹೇಳ್ತೀನಿ ಹೇಳಿದ್ದೀನಿ ನಾನು ಆಲ್ರೆಡಿ ನಾನು ಮಿನಿಶ್ಟ್ರ ಹತ್ರನೇ ಹೋಗಿ ಇದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿ ನಾನೇ ಕಲೆ ಹಾಕಿ ಕೊಡುವಂಥ ಒಂದು ವ್ಯವಸ್ಥೆ ಆಗ್ತದೆ ಇದನ್ನೆಲ್ಲ ಬಿಡಬೇಕು ತಾವು ಮುಖ್ಯವಾಗಿ ಇಲ್ಲಿ ಏನಕ್ಕೆ ಅಂತ ಈಗ ಅರ್ಥ ಆಗ್ತಾ ಇದೆ ಇದೆಲ್ಲ ಮುಚ್ಚಿಡ್ಕೊಳ್ಲಿಕ್ಕೆ ಈಗ ಒಂದು ಹೇಳ್ತೀನಿ ನಿಮಗೆ ನಮ್ಮ ಇಲ್ಲಿ ನಮ್ಮ ಡಿ ಎಫ್ ಫೋರು ಪ್ರಮೋಷನ ಮತ್ತೊಂದು ಹೋಗ್ತಾರಲ್ಲ ಅವ್ರು ಹೋಗ್ಬಿಡ್ಲಿ ವಾರದಲ್ಲಿ ಹೈಮ ಸಸ್ಪೆಂಡ್ ಆಗಿಲ್ಲ ಅಂತ ಅವಾಗ ಹೇಳೀನಿ ಅವ್ರು ಹೋದ ಒಂದು ವಾರದೊಳಗೆ ಸಸ್ಪೆಂಡ್ ಆಗ್ತಾರೆ ಅಯಮ್ಮ ನಾನು ನಿಜ ಹೇಳ್ತಾ ಇದ್ದೀನಿ ಒಂದು ವಾರದೊಳಗೆ ಹೈಮ್ಮ ಸಸ್ಪೆಂಡ್ ಆಗ್ತಾರೆ ಅಷ್ಟೊಂದು ಭ್ರಷ್ಟ ದಾಖಲಾತಿಗಳ ಆತನ ಮುಚ್ಚಿಟ್ಟಿದ್ದಾರೆ ಪಾಪ ನಮ್ಮ ಡಿ ಎಫ್ ಅವ್ರ ಅವ್ರ ಮೇಲೆ ಏನು ಕರ್ಣ ಇದೆಯೋ ಅದು ಯಾವ ರೀತಿ ಇತ್ಕೊಂಡಿದ್ದಾರೆ ಏನು ಗೊತ್ತಾಗ್ತಿಲ್ಲ ಇದಂತೂ ಸತ್ಯ ನಾವು ನಿಜ ಹೇಳ್ತಾ ಇದ್ದೀವಿ ಇದ್ರ ಮೇಲೆ ಅವ್ರು ಆಯಿತು ಅವ್ರು ಮಾಡಿಲ್ಲ ಅಂತಂದರೆ ದಾಖಲೆ ಹೇಳಿಕೊಳ್ಳಿ ನಮ್ದು ಇಷ್ಟ ಆಗಿದೆ ದಾಖಲೆ ಅಂತ ಅಂತೇಳ್ಬಿಟ್ಟು ನಾನು ಏನು ಇನ್ನು ಸಂದರ್ಭದಲ್ಲಿ ತಮ್ಮೆಲ್ರಿಗೂ ಹೊಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಮೂಡಲಕಿರಣ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ